ಎಲ್ಲರಿಗೂ ನಮಸ್ಕಾರ. 10ನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ 2022 ಇತಿಹಾಸ ವಿಭಾಗದ ಅಧ್ಯಾಯ ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಈ ಅಧ್ಯಾಯದಲ್ಲಿ ಬರುವ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ನೋಡೋಣ. ಭಾರತದಿಂದ ಯುರೋಪಿಗೆ ರಫ್ತಾಗುತ್ತಿದ್ದ ಸಾಂಬಾರ್ ಪದಾರ್ಥಗಳು ಯಾವುವು? ಮೆಣಸು, ಜೀರಿಗೆ, ದಾಲ್ಚಿನ್ನಿ, ಏಲಕ್ಕಿ, ಶುಂಠಿ. ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಯಾವುದು? ಕಾನ್ಸ್ಟಾಂಟಿನೋಪಲ್. 1453ರಲ್ಲಿ ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡವರು ಯಾರು? ಆಟೋಮನ್ ಟರ್ಕರು. 1498ರಲ್ಲಿ ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿದವರು ಯಾರು? ವಾಸ್ಕೋಡಿಗಾಮ. 1498ರಲ್ಲಿ ವಾಸ್ಕೋಡಿಗಾಮ ಭಾರತದ ಯಾವ ಸ್ಥಳವನ್ನು ತಲುಪಿದನು? ಕೇರಳದ ಕಾಪ್ಪಾಡ್. ಪೋರ್ಚುಗೀಸರ ಮೊದಲ ವೈಸ್ರಾಯ ಯಾರು? Francisco de Almeida. ನೀಲಿ ನೀರಿನ ನೀತಿಯನ್ನು ಜಾರಿಗೆ ತಂದವನು ಯಾರು? Francisco de Almeida. Blue water policy ಅಂತ ಹೇಳ್ತಾರೆ ಅದನ್ನು. 1510ರಲ್ಲಿ ಬಿಜಾಪುರದ ಸುಲ್ತಾನನಿಂದ ಗೋವಾವನ್ನು ಗೆದ್ದುಕೊಂಡವನು ಯಾರು? Alfonso de Albuquerque. British East India Company ಯಾವಾಗ ಸ್ಥಾಪನೆಯಾಯಿತು? 1600. ಡಚ್ ಈಸ್ಟ್ ಇಂಡಿಯಾ ಕಂಪನಿ ಯಾವಾಗ ಸ್ಥಾಪನೆಯಾಯಿತು? 1602. ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಯಾವಾಗ ಸ್ಥಾಪನೆಯಾಯಿತು? 1664. ಭಾರತಕ್ಕೆ ಬಂದ ಯುರೋಪಿಯನ್ನರು ಯಾರು? ಪೋರ್ಚುಗೀಸರು, ಡಚ್ಚರು, ಇಂಗ್ಲೀಷರು, ಫ್ರೆಂಚರು. ಭಾರತದಲ್ಲಿ ಪೋರ್ಚುಗೀಸರ ಮುಖ್ಯ ವ್ಯಾಪಾರ ಕೇಂದ್ರ ಯಾವುದು? ಗೋವಾ. ಭಾರತದಲ್ಲಿ ಡಚ್ಚರ ಮುಖ್ಯ ವ್ಯಾಪಾರಿ ಕೇಂದ್ರ ಯಾವುದು? ಪುಲಿಕಾಟ್.
ಭಾರತದಲ್ಲಿ ಬ್ರಿಟಿಷರ ಮುಖ್ಯ ವ್ಯಾಪಾರಿ ಕೇಂದ್ರ ಯಾವುದು? ಕೋಲ್ಕತ್ತಾ. ಭಾರತದಲ್ಲಿ ಫ್ರೆಂಚರ ಮುಖ್ಯ ವ್ಯಾಪಾರಿ ಕೇಂದ್ರ ಯಾವುದು? ಪಾಂಡಿಚೇರಿ. ವೈನಾಡಿನ ರಾಜ ಯಾರು? ಮಾರ್ತಾಂಡವರ್ಮ. ಮಾರ್ತಾಂಡವರ್ಮ ಯಾರ ನಂತರ ಪಟ್ಟಕ್ಕೆ ಬಂದನು? ರಾಮವರ್ಮ. ರಾಮವರ್ಮನ ನಂತರ ಪಟ್ಟಕ್ಕೆ ಬರ್ತಾನೆ 24ನೇ ವಯಸ್ಸಿನಲ್ಲಿ. ಮಾರ್ತಾಂಡವರ್ಮನು ಡಚ್ಚರಿಂದ ಯಾವ ಸ್ಥಳವನ್ನು ವಶಪಡಿಸಿಕೊಂಡನು? ನೆಡುಮಂಗಡ ಮತ್ತು ಕೊಟ್ಟಾರ್ಕರ್. ನಾವೆಂದೂ ಮೆಣಸಿನ ವ್ಯಾಪಾರದ ಹಕ್ಕನ್ನು ಪರಕೀಯರಿಗೆ ಬಿಟ್ಟುಕೊಡೆವು ಎಂದು ಡಚ್ಚರಿಗೆ ಪತ್ರ ಬರೆದವನು ಯಾರು? ಮಾರ್ತಾಂಡವರ್ಮ. 1741ರಲ್ಲಿ ತಿರುವಾಂಕೂರಿನ ಮೇಲೆ ಯಾರು ಯುದ್ಧ ಸಾರಿದರು? ಡಚ್ಚರು. ಜಹಾಂಗೀರ್ನ ಆಸ್ಥಾನಕ್ಕೆ ಬಂದ ಬ್ರಿಟಿಷ್ ರಾಯಭಾರಿ ಯಾರು? Sir Thomas Roe. Saint George Fort ಎಲ್ಲಿದೆ? ಅಂದರೆ ಸೆಂಟ್ ಜಾರ್ಜ್ ಕೋಟೆ ಎಲ್ಲಿದೆ? ಚೆನ್ನೈ. ಫೋರ್ಟ್ ವಿಲಿಯಂ ಕೋಟೆ ಎಲ್ಲಿದೆ? ಕೋಲ್ಕತ್ತಾ. 1668ರಲ್ಲಿ ಮುಂಬೈಯನ್ನು ವಾರ್ಷಿಕ 10 ಪೌಂಡುಗಳಿಗಾಗಿ ಬ್ರಿಟಿಷ್ ಕಂಪನಿಗೆ ನೀಡಿದವರು ಯಾರು? ಎರಡನೇ ಚಾರ್ಲ್ಸ್. ಇವನು ಇಂಗ್ಲೆಂಡಿನ ರಾಜಕುಮಾರ ಎರಡನೇ ಚಾರ್ಲ್ಸ್. 1746ರಲ್ಲಿ ಪಾಂಡಿಚೇರಿಯ ಗವರ್ನರ್ ಆದವರು ಯಾರು? ಡೂಪ್ಲೆ. ಮೂರು ಕಾರ್ನಾಟಿಕ್ ಯುದ್ಧಗಳು ಯಾರ ಮಧ್ಯೆ ನಡೆದವು? ಬ್ರಿಟಿಷರು ಮತ್ತು ಫ್ರೆಂಚರು. ಒಂದನೆಯ ಕಾರ್ನಾಟಿಕ್ ಯುದ್ಧದ ಕಾಲಾವಧಿ ಯಾವುದು? 1746ರಿಂದ 1748. ಎರಡನೇ ಕಾರ್ನಾಟಿಕ್ ಯುದ್ಧದ ಕಾಲಾವಧಿ ಯಾವುದು? 1749ರಿಂದ 1754. ಮೂರನೇ ಕಾರ್ನಾಟಿಕ್ ಯುದ್ಧದ ಕಾಲಾವಧಿ ಯಾವುದು? 1756ರಿಂದ 1763. ಒಂದನೇ ಕಾರ್ನಾಟಿಕ್ ಯುದ್ಧವು ಯಾವ ಒಪ್ಪಂದದೊಂದಿಗೆ ಮುಕ್ತಾಯವಾಯಿತು? ಎಕ್ಸ್ಲಾ ಚಾಪೆಲ್ ಒಪ್ಪಂದ. ಎರಡನೇ ಕಾರ್ನಾಟಿಕ್ ಯುದ್ಧವು ಯಾವ ಒಪ್ಪಂದದೊಂದಿಗೆ ಮುಕ್ತಾಯವಾಯಿತು? ಪಾಂಡಿಚೇರಿ ಒಪ್ಪಂದ.
ಮೂರನೇ ಕಾರ್ನಾಟಿಕ್ ಯುದ್ಧವು ಯಾವ ಒಪ್ಪಂದದೊಂದಿಗೆ ಮುಕ್ತಾಯವಾಯಿತು? ಪ್ಯಾರಿಸ್ ಒಪ್ಪಂದ. ಹೈದರಾಬಾದಿನಲ್ಲಿ ಸಲಾಬತ್ ಜಂಗನ ರಕ್ಷಣೆಗಾಗಿ ಯಾವ ಅಧಿಕಾರಿಯನ್ನು ನೇಮಿಸಿದರು? ಬುಸ್ಸಿ. ಫ್ರೆಂಚರು ನೇಮಿಸ್ತಾರೆ ಬುಸ್ಸಿಯನ್ನು. ವಾಂಡಿವಾಶ್ ಕಾಳಗ ಯಾವಾಗ ನಡೆಯಿತು? 1760. ವಾಂಡಿವಾಸ್ ಕಾಳಗದ ನಾಯಕ ಯಾರು? Sir Eyre Coote. Count de Lally ಬ್ರಿಟಿಷರಿಗೆ ಯಾವಾಗ ಶರಣಾದನು? ಅಂದರೆ ಕೌಂಟ್ ಡಿ ಲಾಲಿ ಪಾಂಡಿಚೇರಿಗೆ ಓಡಿಹೋಗಿರ್ತಾನೆ. ಸೊ ಅವನು ನಂತರ 1761ರಲ್ಲಿ ಬ್ರಿಟಿಷರಿಗೆ ಶರಣಾಗ್ತಾನೆ. ದಸ್ತಕ ಎಂದರೇನು? ತೆರಿಗೆ ರಹಿತ ವ್ಯಾಪಾರ ಮಾಡಲು ಬ್ರಿಟಿಷರಿಗೆ ನೀಡಿದ ಪರವಾನಗಿ ಪತ್ರಗಳನ್ನು ದಸ್ತಕ ಎನ್ನುವರು. ಬ್ರಿಟಿಷರಿಗೆ ದಸ್ತಕಗಳನ್ನು ನೀಡಿದವರು ಯಾರು? ಫಾರೂಕ್ ಸಿಯಾರ್. ಫಾರೂಕ್ ಸಿಯಾರ್ ನೀಡ್ತಾನೆ. ಪ್ಲಾಸಿ ಕದನ ಯಾವಾಗ ನಡೆಯಿತು? 1757. ಪ್ಲಾಸಿ ಕದನ ಯಾರ ನಡುವೆ ನಡೆಯಿತು? ರಾಬರ್ಟ್ ಕ್ಲೈವ್ ಮತ್ತು ಸಿರಾಜುದ್ದೌಲ್. ಪ್ಲಾಸಿ ಕದನದ ನಂತರ ಬಂಗಾಳದ ನವಾಬರಾದವರು ಯಾರು? ಮೀರ್ ಜಾಫರ್. ಇವನು ಸಿರಾಜುದ್ದೌಲ್ನ ಸೇನಾಪತಿಯಾಗಿರ್ತಾನೆ. ಮೀರ್ ಜಾಫರ್ ಬ್ರಿಟಿಷ್ ಕಂಪನಿಗೆ ಎಷ್ಟು ಹಣ ನೀಡಿದನು? 17 ಕೋಟಿ 70 ಲಕ್ಷ ರೂಪಾಯಿಗಳನ್ನು ನೀಡ್ತಾನೆ. ಬಕ್ಸಾರ್ ಕದನ ಯಾವಾಗ ನಡೆಯಿತು? 1764. ಬಕ್ಸಾರ್ ಕದನವು ಯಾರ ನಡುವೆ ನಡೆಯಿತು? ಬ್ರಿಟಿಷರು ಮತ್ತು ಮೀರ್ ಕಾಸಿಂ, ಎರಡನೇ ಶಾ ಆಲಂ, ಸೂಜುದ್ದೌಲ್. ಒಂದು ಸೈಡು ಮೀರ್ ಕಾಸಿಂ, ಎರಡನೇ ಶಾ ಆಲಂ, ಸೂಜುದ್ದೌಲ್ ಇರ್ತಾರೆ. ಇವರು ತ್ರಿಕೂಟ ರಚನೆ ಮಾಡ್ಕೊಳ್ತಾರೆ. ಬಕ್ಸಾರ್ ಕದನದಲ್ಲಿ ತ್ರಿಕೂಟವನ್ನು ಸೋಲಿಸಿದವರು ಯಾರು? Hector Munro. British ಸೇನಾಪತಿ ಹೆಕ್ಟರ್ ಮನ್ರೋ ಇವರ ತ್ರಿಕೂಟವನ್ನು ಸೋಲಿಸ್ತಾನೆ. ಸೂಜುದ್ದೌಲನು ಯುದ್ಧ ಪರಿಹಾರವಾಗಿ ಬ್ರಿಟಿಷರಿಗೆ ಎಷ್ಟು ಹಣ ನೀಡಿದನು? 50 ಲಕ್ಷ ರೂಪಾಯಿಗಳನ್ನು ನೀಡ್ತಾನೆ. ಔದ್ನ ನವಾಬ ಸೂಜುದ್ದೌಲ್. ದ್ವಿಪ್ರಭುತ್ವ ಎಂದರೇನು? ಭೂ ಕಂದಾಯ ವಸೂಲಿ ಮಾಡುವ ಹಕ್ಕನ್ನು ಬ್ರಿಟಿಷರು ಇಟ್ಟುಕೊಂಡರು. ಆಡಳಿತಾತ್ಮಕ ಕಾರ್ಯಗಳನ್ನು ನವಾಬನಿಗೆ ನೀಡಿದರು. ಇದನ್ನು ದ್ವಿಪ್ರಭುತ್ವ ಎನ್ನುವರು ಅಥವಾ ದ್ವಿಮುಖ ಸರ್ಕಾರ ಅಂತಲೂ ಕೂಡ ಕರೀತಾರೆ. 1765ರಲ್ಲಿ ಬಂಗಾಳದಲ್ಲಿ ದ್ವಿಪ್ರಭುತ್ವ ಜಾರಿಗೆ ತಂದವರು ಯಾರು? Robert Clive.
ಬಂಗಾಳದಲ್ಲಿ ದಿವಾನಿ ಹಕ್ಕನ್ನು ಬ್ರಿಟಿಷರಿಗೆ ನೀಡಿದವರು ಯಾರು? ಎರಡನೇ ಶಾ ಆಲಂ. ಬಂಗಾಳದಲ್ಲಿ ದಿವಾನಿ ಹಕ್ಕನ್ನು ಬ್ರಿಟಿಷರಿಗೆ ನೀಡಿದವರು ಯಾರು? ಎರಡನೇ ಶಾ ಆಲಂ. ಪ್ಯಾರಿಸ್ ಒಪ್ಪಂದದ ಪ್ರಕಾರ ಫ್ರೆಂಚರು ಯಾವ ಸ್ಥಳವನ್ನು ಪಡೆದರು? ಪಾಂಡಿಚೇರಿ. ಪಾಂಡಿಚೇರಿಯನ್ನು ಪಡೀತಾರೆ.